ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ, ದೂರುದಾರನನ್ನ ಬಂಧಿಸಿದ್ದಾರೆ S I T ಅಧಿಕಾರಿಗಳು. ಬಂಧನ ಆಗಿದೆ ಅನಾಮಿಕನದ್ದೀಗ. ಮಾಸ್ಕ್ ಮ್ಯಾನ್ ಅರೆಸ್ಟ್. ನಿರಂತರವಾಗಿ ವಿಚಾರಣೆ ನಡೆಸಿ ಬಂಧನ ಮಾಡಿದ್ದಾರೆ. ನಿನ್ನೆ ಇಡೀ ರಾತ್ರಿ ದೂರುದಾರನಿಗೆ ಡ್ರಿಲ್ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ರು. ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ಪ್ರಣವ್ ಮೊಹಂತಿ ಅವರು ವಿಚಾರಣೆ ಮಾಡಿದ್ದಾರೆ, ಎಸ್ I T ಮುಖ್ಯಸ್ಥರು ಮೊಹಂತಿ. ಈಗ ಆತನನ್ನ ಬಂಧಿಸಲಾಗಿದೆ. ಅಂದ್ರೆ ಅಧಿಕೃತ ಬಂಧನ. ಈಗ ವಶದಲ್ಲಿದ್ದ, ಅಂದ್ರೆ ಆತನನ್ನ ವಿಚಾರಣೆ ಮಾಡ್ತಾ ಇದ್ರು, ಮತ್ತೆ ಅಜ್ಞಾತ ಸ್ಥಳಕ್ಕೆ ಕಳಿಸ್ಕೊಡ್ತಾ ಇದ್ರು. ಈಗ ಅಧಿಕೃತವಾಗಿ ಬಂಧನ ಆಗಿದೆ. ಮುಂದೆ ಏನಾಗುತ್ತೆ ಹಾಗಾದ್ರೆ? ಯಾಕಂದ್ರೆ ಅವನ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡಿದ್ದಾರೆ, ವಿಡಿಯೋ ರೆಕಾರ್ಡ್ ಎಲ್ಲವೂ ಕೂಡ ಆಗಿದೆ. ಶವ ಹೂತಿಟ್ಟಂತ ಆರೋಪಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಅರೆಸ್ಟ್ ಆಗಿದ್ದಾನೆ. ಮಾಸ್ಕ್ ಮ್ಯಾನ್ ಅನ್ನ ಎಸ್ I T ಅಧಿಕಾರಿಗಳು ಬಂಧಿಸಿದ್ದಾರೆ. ಅರೆಸ್ಟ್ ಆಗಿದ್ದಾನೆ ಅನಾಮಿಕ ದೂರುದಾರ, ಮಾಸ್ಕ್ ಮ್ಯಾನ್ ಬಂಧನ. ಎಂತಿಂತ ಬೆಳವಣಿಗೆಗಳಾಗ್ತಾ ಇದೆ ನೋಡಿ ಈಗ. ಯಾಕಂದ್ರೆ ಎಸ್ I T ಅಧಿಕಾರಿಗಳು ನಿರಂತರವಾಗಿ ಕಳೆದ ಐದಾರು ದಿನಗಳಿಂದ ಆತನನ್ನ ವಿಚಾರಣೆಗೊಳಪಡಿಸ್ತಾ ಬರ್ತಾ ಇದ್ದಾರೆ. ಹಲವು ಸ್ಫೋಟಕವಾದಂತಹ ಹೇಳಿಕೆಯನ್ನ ಆತ ಕೊಟ್ಟಿದ್ದಾನೆ. ಆದ್ರೆ ಈಗ ಮುಂದೆ ಅವನಿಗೆ ಕಸ್ಟಡಿಗೆ ತೆಗೆದುಕೊಳ್ಳಬಹುದು ಅಥವಾ ನ್ಯಾಯಾಂಗ ಬಂಧನಕ್ಕೆ ಏನಾದರೂ ಒಪ್ಪಿಸ್ತಾರಾ? ಬಹಳ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಆತ ಬಂದ, ನಾನು ನೂರಾರು ಶವಗಳನ್ನ ಹೂತಿದ್ದೇನೆ, ಅತ್ಯಾಚಾರಗಳಾಗಿದೆ, ನಾನು ತೋರಿಸ್ತೇನೆ ಅಂತ ಹೇಳಿ ಸರ್ಕಾರ ಕೂಡ ಬದ್ಧ ಅಂತ ಹೇಳ್ತು. ಎಸ್ I T ರಚನೆ ಆಯಿತು, ಎಲ್ಲ ಕಡೆಗಳಲ್ಲೂ ಕೂಡ ಆಗಿದ್ರು. ಹದಿನೇಳು ಪಾಯಿಂಟು ಆರಲ್ಲಿ ಪತ್ತೆಯಾಯಿತು, ಅದು ಬಿಟ್ಟರೆ ಮತ್ತೇನು ಸಿಕ್ಕಿಲ್ಲ. ಹಾಗಾಗಿನೇ ದೂರುದಾರನನ್ನು ಬಂಧಿಸಬೇಕು ಅನ್ನುವಂಥ ಒತ್ತಾಯಗಳು ಒಂದು ಕಡೆ ಕೇಳಿ ಬರ್ತಾ ಇತ್ತು. ಆತನನ್ನು ವಿಚಾರಣೆ ಮಾಡ್ರಿ, ಬಾಯಿ ಬಿಡಿಸ್ರಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆತನ ಕುಟುಂಬಸ್ಥರು, ಆತನ ಜೊತೆ ಇದ್ದಂಥವ್ರು, ಕೆಲಸ ಮಾಡಿದಂಥವ್ರು ಎಲ್ಲರೂ ಇವನು ಉಲ್ಟಾ, ಇಲ್ಲ ಅವನ ಹಣದಾಸೆಗೋಸ್ಕರ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇರ್ಬೋದು, ನೂರಾರು ಹಣ ಹೂತಿದ್ದೆ ಅನ್ನೋದು ಸುಳ್ಳು, ಅದು ಲೀಗಲಿನ ನಡೀತಾ ಇತ್ತು, ಈ ರೀತಿಯಾದಂಥ ಕೆಲವೊಂದಿಷ್ಟು ವಾದವನ್ನ ಅವನ ಜೊತೆ ಇದ್ದಂಥವ್ರು ಮಾಡ್ತಾ ಇದ್ರು. ಹಾಗಾಗಿನೇ ಈಗ ಎಸ್ I T ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಅನ್ನ ಬಂಧಿಸಿದ್ದಾರೆ. ಮುಂದೇನಾಗುತ್ತೆ? ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆಗಳು, ಅದಾದ್ಮೇಲೆ ಕಸ್ಟಡಿಗ ಅಥವಾ ನ್ಯಾಯಾಂಗ ಬಂಧನಕ್ಕೆ ಅನ್ನೋದು ನೋಡ್ಬೇಕಾಗತ್ತೆ.